ನಮಸ್ಕಾರ ಸ್ನೇಹಿತರೆ, ಬೆಳೆಸಿರಿ ರೈತ ಬಳಗಕ್ಕೆ ಸ್ವಾಗತ. ಇವತ್ತು ನಾನೊಂದು ಪೇರ್ಲೆ ಹಣ್ಣಿನ ತಳಿಯ ಬಗ್ಗೆ ಮಾತಾಡೋಣ ಅಂತಿದ್ದೀನಿ. ಅದನ್ನು ನಾನು ನನ್ನ ಕೈಯಾರ ಬೆಳೆಸಿದ್ದೀನಿ. ಆಮೇಲೆ ಅದರದ್ದು ಒಂದು ಫಲಿತಾಂಶವನ್ನು ನೋಡಿ ತುಂಬ ಖುಷಿಯಾಯಿತು. ಅದ್ರ ಬಗ್ಗೆ ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂತ ಅನ್ನಿಸ್ತು. ಇದು Arka Kiran ಅಂತ IIHR ಸಂಸ್ಥೆ ಅದನ್ನು ಅಭಿವೃದ್ಧಿಪಡಿಸಿದೆ. ಸೊ ಅದು ಹೆಸರುಘಟ್ಟದಲ್ಲಿದೆ, ಬೆಂಗಳೂರಲ್ಲಿ. ಸೊ ನಾವು ಅದನ್ನು ಒಂದು 3 ವರ್ಷಗಳ ಹಿಂದೆ ತೊಗೊಂಡು ಬಂದಿದ್ವಿ. ಅದರ ಚಿತ್ರವನ್ನು ಕೂಡ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ. ಅದನ್ನು ನಾವು ಯಾವಾಗಲೂ ನಾನು ಯಾವುದೇ ಒಂದು ಹೊಸ ಪ್ರಯೋಗ ಮಾಡಬೇಕು ಅಂದ್ರೂ ಮೊದಲು ಮಣ್ಣು ಇಲ್ಲದೇ ಮಾಡ್ತೀನಿ, ಮಣ್ಣು ರಹಿತವಾಗಿ, ಅಂದ್ರೆ ಹೈಡ್ರೋಪೋನಿಕ್ಸ್ ಅಥವಾ ಪ್ಯಾಸಿವ್ ಹೈಡ್ರೋಪೋನಿಕ್ಸ್ ಮುಖಾಂತರ. ಸೊ ನಾವು ಅದನ್ನ ದೊಡ್ಡ ಗ್ರೋ ಬ್ಯಾಗ್ನಲ್ಲಿ 18 by 15 inch ಇರುವಂಥ ಗ್ರೋ ಬ್ಯಾಗ್ನಲ್ಲಿ ಬೆಳೆಸಿದ್ವಿ. ಅದರಲ್ಲಿ ಕೋಕೋಪೀಟ್ ಹಾಕಿದ್ವಿ. ಬೇರೆ ಯಾವುದೇ ಥರದ ಕಾಂಪೋಸ್ಟ್ ಆ ಥರ ಹಾಕಿಲ್ಲ. ಬಟ್ ಅದಕ್ಕೆ ಬೇಕಾದಂಥ ಪೋಷಕಾಂಶಗಳನ್ನು ನಾವು ನ್ಯೂಟ್ರಿಯೆಂಟ್ಸ್ ರೂಪದಲ್ಲಿ ಕೊಡ್ತೀವಿ. ಅಂದರೆ ಮಿನರಲ್ಸ್, ಅದು ಹೈಡ್ರೋಪೋನಿಕ್ ಮಿನರಲ್ಸ್ ನಾವು ತಯಾರು ಮಾಡಿದ್ದು, ಬೆಳೆಸಿರಿದ್ದು, ಅದನ್ನೇ ಕೊಡ್ತಾಯಿದ್ದೀವಿ. ಒಳ್ಳೆ ರಿಸಲ್ಟ್ಸ್ ಬಂದಿದೆ. ಅದು ನಮಗೆ ಒಂದು 2ನೇ ವರ್ಷದಿಂದನೇ ಅದು ಫ್ಲವರಿಂಗ್ ಎಲ್ಲ ಸ್ಟಾರ್ಟ್ ಆಯಿತು, ಅಂದರೆ ಹೂ ಬಿಡೋಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ಅದನ್ನು ನಾವು ಕಟ್ ಮಾಡಿದ್ವಿ, ಯಾಕಂದರೆ ಆ ಥರ ಇನ್ಸ್ಟ್ರಕ್ಷನ್ ಕೊಟ್ಟಿದ್ರು ಅವರು. ಮೊದಲು ನೀವು ಆ ಹಣ್ಣನ್ನು ಬೆಳೆಯೋಕ್ಕೆ ಬಿಟ್ಟರೆ ಅವಾಗ ಏನಾಗುತ್ತೆ, ಅದು ತುಂಬ ಬಲಾಢ್ಯವಾಗಿ ಬೆಳೆಯೋಕ್ಕಾಗಲ್ಲ. ಅದರ ಕಾಂಡಗಳೆಲ್ಲ ತುಂಬ ಸೂಕ್ಷ್ಮ ಆಗಿಬಿಡ್ತವೆ ಅಥವಾ ನಿಶ್ಶಕ್ತ ಆಗಿಬಿಡ್ತವೆ ಅನ್ನೋ ಕಾರಣದಿಂದ ಅದನ್ನ ಕಟ್ ಮಾಡು ಅಂತ ಹೇಳ್ತಾರೆ. ಸೊ ಹಾಗೆ ಮಾಡಿದ್ರಿಂದ ನಮಗೆ 3ನೇ ವರ್ಷದಿಂದ ಒಳ್ಳೆ ಈಲ್ಡ್ ಬರ್ತಾಯಿದೆ, ತುಂಬ ಚೆನ್ನಾಗಿ ಬರ್ತಾಯಿದೆ. ಅದನ್ನು ನೀವು ಮಣ್ಣಲ್ಲಿ ಕೂಡ ಬೆಳೆಸ್ಬೋದು, ಅಂದರೆ ಮಣ್ಣಲ್ಲೇ ಬೆಳೆಸ್ಬೋದು. ಇದು ನಾನು ಮಾಡಿದ್ದು ಪ್ರಯೋಗ, ಮಣ್ಣು ಇಲ್ಲದೇ ಬೆಳೆಸೋದು. ಅದರಲ್ಲೇ ಒಳ್ಳೆ ಫಲಿತಾಂಶ ಬಂದಿದೆ. ಇದನ್ನು ಅವ್ರ website ಕೂಡ ಕೊಟ್ಟಿದ್ದೀನಿ. ನಾನು ಅದನ್ನು ತುಂಬ ವಿಸ್ತಾರವಾಗಿ ಹೇಳೋಕ್ಕೆ ಆಗಲ್ಲ, ಯಾಕಂದರೆ ಅಲ್ಲಿ ಸೈಂಟಿಸ್ಟ್ಸ್ ಇದ್ದಾರೆ, ಅವ್ರ ಹತ್ರ ನೀವು ವಿಚಾರಿಸಿ. ಯಾಕಂದರೆ ನಾನು ಹೇಳೋ ಮಾಹಿತಿನೂ ತಪ್ಪಾಗಬಾರ್ದು. ನಾನು ಏನೇನು ಸಾಕ್ಷಾತ್ಕಾರ ಮಾಡ್ಕೊಂಡಿದ್ದೀನಿ ಅದನ್ನು ಹೇಳುವಂಥ ಒಂದು ಪ್ರಯತ್ನನ ನಾನು ಈ ಚಾನಲ್ ಮೂಲಕ ಮಾಡ್ತಾಯಿದ್ದೀನಿ. ಸೊ ಇದನ್ನು ನೀವು ತುಂಬ ಹೈ ಡೆನ್ಸಿಟಿಯಲ್ಲೂ ಬೆಳಿಬೋದು ಅಂತ ಅವ್ರು ಹೇಳ್ತಾರೆ. ಒಬ್ರದ್ದು ಯಾರ್ದೋ ನಾನು ನೋಡ್ತಾ ಇದ್ದೆ ಅವರ ವೆಬ್ಸೈಟಲ್ಲಿ, ಒಂದು ಎಕರೆಯಲ್ಲಿ 2000 ಸಸ್ಯಗಳನ್ನು ಅವರು ಜೋಡಿಸಿದ್ದಾರೆ. ಅದನ್ನು ಅಂತರ ಎಷ್ಟಿರಬೇಕು ಅನ್ನೋದನ್ನು ಅವರು ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ, ಅದನ್ನು ನೀವು ಓದ್ಕೋಬೋದು. ಅದರಲ್ಲಿ 2000 ಅಂದರೆ ಹೆಚ್ಚು ಕಡಿಮೆ ಒಂದು 4.5 4.5 ಫೀಟ್ಗೆ ಒಂದೊಂದು ಸಸ್ಯಗಳು ಕುತ್ಕೋಬೋದು ಅನಿಸುತ್ತೆ. ಆದರೆ ನಾನು ಹೇಳೋದು, ನೀವು ಚಿಕ್ಕದಾಗಿ ಬೇಕಂದರೆ ಒಂದು ಬೆಳೆದು ಅಥವಾ ಅಲ್ಲಿ ಹೋಗಿ ವಿಚಾರಿಸಿ ಹೆಂಗಿರುತ್ತೆ ಏನು ಅಂತ ತಿಳ್ಕೊಳ್ಳಿ. ಯಾಕಂದರೆ ಅಲ್ಲಿ ತುಂಬ ಒಳ್ಳೆಯ ರೀತಿಯಲ್ಲಿ ಸಹಾಯ ಮಾಡ್ತಾರೆ, ತುಂಬ ಸ್ಪಂದಿಸ್ತಾರೆ. ನೀವೇನೋ ಕೇಳಿದರೆ ಒಳ್ಳೆ ದೊಡ್ಡ ದೊಡ್ಡ ಸೈಂಟಿಸ್ಟ್ಗಳಿದ್ದಾರೆ. ಸೊ ಅದು ಪಿಂಕ್ ಇರುತ್ತೆ, ಅಂದರೆ ಒಳಗಡೆ ವೈಟ್ ಇರಲ್ಲ, ಪಿಂಕ್ ಇರುತ್ತೆ ಬಣ್ಣ. ಆಮೇಲೆ ತುಂಬ ಟೇಸ್ಟಿ ಇದೆ. ತುಂಬ ದೊಡ್ಡ ಹಣ್ಣು ಆಗಲ್ಲ ಅದು, ಮೀಡಿಯಮ್ ಸೈಜ್ ಇರುತ್ತೆ.
ತುಂಬ ರುಚಿಕರವಾಗಿರುತ್ತೆ. ಆಮೇಲೆ ಅದನ್ನು ಬಿಸಿಲು ಸ್ವಲ್ಪ ಜಾಸ್ತಿ ಕೊಡಬೇಕು ಅಂತ ಅವ್ರು ಹೇಳ್ತಾರೆ. ಆಮೇಲೆ ಆ ಗೊಬ್ಬರಗಳ ಪ್ರಮಾಣ ಅದೆಲ್ಲನೂ ಅಲ್ಲೇ ತಿಳ್ಕೊಳ್ಳೋದು ಒಳ್ಳೆಯದು. ನಾವು ಮಾಡಿದ್ದು ನಮ್ಮ ಹೈಡ್ರೋಪೋನಿಕ್ಸ್ ಮುಖಾಂತರ. ಸೊ ನಮ್ಮ ಗ್ರೋ ಅಂತ ನಮ್ಮದೊಂದು ನ್ಯೂಟ್ರಿಯೆಂಟ್ಸ್ ಇರುತ್ತೆ, ಅದನ್ನು ನಾವು ಬಳಸ್ತೀವಿ. ಅದು ಬೇರೆ ಬೇರೆ ಸ್ಟೇಜಲ್ಲಿ ಬೇರೆ ಬೇರೆ ಥರ ಕೊಡಬೇಕು. ಯಾಕಂದರೆ ಮೊದಲೇ ನೀವು ಜಾಸ್ತಿ ಕೊಟ್ಬಿಟ್ರೆ ಅದು ಸುಡೋಕ್ಕೆ ಶುರು ಆಗುತ್ತೆ. ಸೊ ಹೀಗಾಗಿ ಅದನ್ನು ನಾವು TDS ಅಂತ ಹೇಳ್ತೀವಿ, ಟೋಟಲ್ ಡಿಸಾಲ್ವ್ಡ್ ಸಾಲಿಡ್ಸ್ ಅಂತ, ಅಥವಾ EC ಅಂತ ಹೇಳ್ತೀವಿ. ಆ ಒಂದು ಕರಗಿದ ಪ್ರಮಾಣವನ್ನು ಅದನ್ನು ಗುರುತಿಸಿಕೊಂಡು ಅದನ್ನು ನಾವು ಅಳತೆ ಮಾಡಿ ಆಮೇಲೆ ನಾವು ಅದನ್ನ ಕೊಡಬೇಕಾಗುತ್ತೆ. ಅದೊಂದು ಬೇರೆ ವಿಧಾನ, ಅದನ್ನು ನೀವು ತಲೆ ಕೆಡಿಸ್ಕೊಳ್ಳೋದು ಬೇಡ. ಸೊ ದಯವಿಟ್ಟು ಇದನ್ನು ನೀವು ಬೆಳೆಯೋಕ್ಕೆ ಪ್ರಯತ್ನ ಮಾಡಿ. ಆಮೇಲೆ ಗಿಡ್ಡ ತಳಿ ಇದು, ಅಷ್ಟೊಂದು ದೊಡ್ಡ ಗಿಡಗಳು ಆಗೋದಿಲ್ಲ ಇದು. ತುಂಬ ನಮ್ಮದು ಒಂದು 2-3 ಫೀಟ್ ಇದೆ ಅನಿಸುತ್ತೆ ಅಷ್ಟೇ. ಇನ್ನೂ ಸ್ವಲ್ಪ ದೊಡ್ಡದಾಗ್ಬೋದು. ಮಣ್ಣಿನಲ್ಲಿ ಬೆಳೆದಾಗ ತುಂಬ ಇನ್ನೊಂದು ಸ್ವಲ್ಪ ದೊಡ್ಡದಾಗ್ಬೋದು ಅನಿಸುತ್ತೆ. ಸೊ ನಾನು ಮಾಡಿದ್ದು ಕಂಟೈನರಲ್ಲಿ. ಸೊ ಹೋಗಿ ವಿಚಾರಿಸಿ ಇದ್ರ ಬಗ್ಗೆ. ನಿಮಗೆ ಈ ಮಾಹಿತಿ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಆಮೇಲೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ನಿಮಗೆ ಹೊಸ ಮಾಹಿತಿ ಬೇಕು ಅಥವಾ ಯಾವುದಾದ್ರೂ ಒಂದು ಹೊಸ ವಿಷಯವನ್ನು ನಿಮಗೆ ಹೇಳಬೇಕು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ, ನಾನು ನಿಮ್ಮನ್ನು ಸಂಪರ್ಕಿಸ್ತೀನಿ. ಧನ್ಯವಾದಗಳು. ಜೈ ಹಿಂದ್.